ಸತ್ಯಶೋಧನೆ ಎಲ್ಲಿಗೆ ಬಂದಿದೆ? ಧರ್ಮಸ್ಥಳ ಅಥವಾ ನೇತ್ರಾವತಿ ತೀರದ ಒಂದು ಗುಡ್ಡದಲ್ಲಿ ಅಥವಾ ಅರಣ್ಯ ಪ್ರದೇಶದಲ್ಲಿ ಹುಡುಕ್ತಾ ಇದ್ದಾರಲ್ಲ, ಎಲ್ಲಿವರೆಗೂ ಬಂದಿದೆ? ಎಸ್ ಐ ಟಿ ಮೊದಲು ಮಾರ್ಕ್ ಮಾಡಿದಂಥ ಸ್ಥಳಗಳು ಒಂದು ಕಡೆ, ಇದಾದ ಮೇಲೆ ಇತ್ತೀಚೆಗೆ ಎಸ್ ಐ ಟಿ ಇಲ್ಲಿ ಬೇಡ ಇನ್ನೆಲ್ಲೋ ತೋರಿಸ್ತೀನಿ ದೂರುದಾರ ಅಂತ ಹೇಳಿದ ತಕ್ಷಣ ಅಲ್ಲಿಗೂ ಮೂವ್ ಆಗ್ತಾ ಇದೆಯಾ? ಇದರಲ್ಲಿ ಎಸ್ ಐ ಟಿ ಒಂದು ಎರಡು ಮೂರು ಅಂತ ಹದಿನೈದರವರೆಗೂ ಹದಿಮೂರವರೆಗೂ ಮಾರ್ಕ್ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಮಾತ್ರ ಹುಡುಕ್ಬೇಕಾಗತ್ತಾ? ಇದನ್ನು ಬಿಟ್ಟು ಇದನ್ನು ಬಿಟ್ಟು ದೂರುದಾರನಿಗೆ ಏನೋ ನೆನಪಾಯಿತು, ಏನೋ ನೆನಪಿಸ್ಕೊಂಡಿದ್ದಾನವನು, ಇನ್ನೆಲ್ಲೋ ಇದೆ ಅಂತ ಹೇಳಿದ ತಕ್ಷಣ ಇದೆಲ್ಲವನ್ನು ಬಿಟ್ಟು ಈ ಸೀರಿಯಲ್ ನಂಬರ್ಗಳಿದೆಯಲ್ಲ, ಈ ನಂಬರ್ಗಳನ್ನು ಬಿಟ್ಟು ಅವರು ಹುಡುಕಬಹುದಾಗತ್ತಾ? ಅಟ್ the same time ಹೊಸ ಹೊಸ ದೂರುಗಳು, ಹಳೆ ಹಳೆ ಕೊಲೆಗಳು, ಹಳೆ ಕೊಲೆಗಳಿಗೆ ಸಂಬಂಧಪಟ್ಟಂಥ ಹೊಸ ದೂರು, ಒಬ್ಬ ದೂರು ಕೊಡ್ತಾರೆ, ಇನ್ನೂ ಆರು ಜನ ಹೌದು ಹೌದು ನಾವು ಅದನ್ನು ನೋಡಿದ್ದೀವಿ ಅಂತ ಬರ್ತಾರಲ್ಲ, ಇದು ಬಂದಾಗ ಎಸ್ ಐ ಟಿ ಸೈಮಲ್ಟೇನಿಯಸ್ಲಿ ಇದನ್ನು ತನಿಖೆ ಮಾಡಬೇಕಾಗತ್ತಾ? ಸೋಫಾರ್ ಈ ಹದಿಮೂರು ಪಾಯಿಂಟ್ವರೆಗೂ ಕೂಡ ಎಸ್ ಐ ಟಿಗೆ ಸಿಕ್ಕಿರುವುದು ದೂರುದಾರ ಯಾರು ಬಂದು ದೂರನ್ನು ಕೊಟ್ಟಿದ್ದಾನೋ ಅವನು ಕೊಟ್ಟಿದ್ದಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳ ಒಂದು ಗುಂಡಿಯಲ್ಲಿ ಸಿಕ್ಕಿರತಕ್ಕಂಥ ಮೂಳೆಗಳನ್ನು ಬಿಟ್ಟರೆ ಸಾವಿರಾರು ನೂರಾರು ಈ ಥರ ಹೆಣಗಳನ್ನು ಅತ್ಯಾಚಾರ ಮಾಡಲ್ಪಟ್ಟಂಥವು, ವೃದ್ಧರು, ಬಡವರು, ನಿರ್ಗತಿಕರು, ಅನಾಥರು, ಈ ಥರ ನಾನೇ ಹೂತು ಹಾಕಿದ್ದೀನಿ ಅಂತ ಹೇಳಿದಾಗ ಆ ವ್ಯಕ್ತಿಯ ಮಾತಿಗನುಗುಣವಾಗಿ ಅದಕ್ಕೆ ಪೂರಕವಾಗಿ ಇಲ್ಲಿ ಎವಿಡೆನ್ಸ್ಗಳು ಸಿಗ್ತಾ ಹೋಗ್ತಾ ಇದೆಯಾ? ಎಸ್ ಐ ಟಿ ತನಿಖೆ ಅಂತ ಬಂದಾಗ ಇದನ್ನು ಈ ಇಡೀ ಅನ್ನ ಬೆಂದಿದೆಯಾ ಇಲ್ವಾ ಎನ್ನುವುದಕ್ಕೆ ಒಂದು ಅಗಳು ತೆಗೆದುಕೊಂಡು ಎಸ್ ಬೆಂದಿದೆ ಬೆಂದಿಲ್ಲ ಅಂತ ಆ ಥರ ನೋಡ್ತಾರಾ? ಇಲ್ಲವೇ ದೂರುದಾರ ಸಾವಿರದ ಒಂದು ಹೆಣ ಹೂತಿದ್ದೀನಿ ನಾನು ಅಂತ ಹೇಳಿದ್ರೆ ಸಾವಿರದ ಒಂದನೆಯ ಹೆಣ ಹೂತಿರ್ತಕ್ಕಂಥ ಜಾಗ ಅಂತ ಹೇಳಲಾದಂತಹ ಸ್ಥಳವನ್ನು ಕೂಡ ಅಗೆದು ಶೋಧನೆ ಮಾಡಲೇಬೇಕಾ? ಇನ್ನೊಂದು ಕಡೆ ಪರಮೇಶ್ವರ ಹೇಳೋ ಪ್ರಕಾರವಾಗಿ ಒಂದು ಹಂತದವರೆಗೂ ಅವರು ಚೆಕ್ ಮಾಡ್ತಾರೆ. ಈ ಒಂದು ಮಾತು ಈ ಒಂದು ಹಂತ ಅಂತ ಹೇಳಿದ್ರೆ ಹದಿಮೂರು ಅಥವಾ ಹದಿನೈದನೆಯ ಗುಂಡಿಗೆ ಇದು ಸಮಾಪ್ತಿಯಾಗತ್ತಾ? ಅಥವಾ ಎರಡನೇ ಭಾಗದಲ್ಲಿ ಇನ್ನೂ ಒಂದಷ್ಟು ದಿನ ಅವನನ್ನು ಕೂರಿಸ್ಕೊಂಡು ಅವನನ್ನು ಮಾತಾಡಿಸಿ ಇರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಂಡು ಎಸ್ ಐ ಟಿ ಮುಂದುವರಿಯುತ್ತೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಕೇಶವ್ ಅವರಿದ್ದಾರೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಸ್ವಾಗತ ನಿಮಗೆ ಕೇಶವ್ ಅವರೇ ಈ ಒಂದು ಡಿಬೇಟ್ಗೆ.
ನಮಸ್ತೆ.
ಕೇಶವ್ ಅವರೇ, ಕೇಳಿಸ್ತಾ ಇದ್ದೀರಾ ನನ್ನ ವಾಯ್ಸು?
ಕೇಳಿಸಿದೆ.
ಫೈನ್ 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 ಸ್ವಾಗತ ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ತೆ,
ಇನ್ನೊಂದು ಕಡೆ ಶಂಕರಪ್ಪ ಅವರಿದ್ದಾರೆ, ಹಿರಿಯ ವಕೀಲರಿದ್ದಾರೆ, ಅವರು ಕೂಡ ನಮ್ಮ Join ಆಗಿದ್ದಾರೆ.
thank you.
ಸ್ವಾಗತ ಶಂಕರಪ್ಪ ಅವರೇ ನಿಮಗೆ ಒಂದು ಡಿಬೇಟ್ಗೆ. ಇನ್ನೊಂದು ಕಡೆ ಲೋಕೇಶ್ವರ್ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ಲೋಕೇಶ್ವರ್ ಅವರೇ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಓಕೆ, ನಾನು ಮೊದಲನೇ ಪ್ರಶ್ನೆ ಕೇಶವ್ ಅವರಿಗೆ ಕೇಳಿಬಿಡ್ತೀನಿ. ಕೇಶವ್ ಅವರೇ, ಇವತ್ತು ಗ್ರಾಮಸ್ಥರು ಮತ್ತು ಒಂದಷ್ಟು ಜನರ ನಡುವೆ ಅಲ್ಲಿ ಗಲಾಟೆ ಆಗಿದೆ, ಹೊಡೆದಾಟಗಳಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಇದು ಹೌದಾ?
ನೇತ್ರಾವತಿ ನದಿ ತೀರದಲ್ಲಿ ಏನೋ ಬಂದಾಗ ಆ ಸ್ಪಾಟಲ್ಲೆಲ್ಲ ಸ್ವಲ್ಪ ಒಳಗಡೆ ಅಲ್ಲಿ ಬಂದಾಗ ಏನೋ ಸ್ವಲ್ಪ ನಮ್ಮವರ ಮೇಲೆ ಅವರು ಎಂಥದ್ದು ಬೇಡದ ವರ್ಡನ್ನು ಯೂಸ್ ಮಾಡಿ ಮಾತಾಡಿದ ಕಾರಣ ಸ್ಥಳೀಯರು ಸಹಜವಾಗಿ ಮಾತುಕತೆಯಾಗಿದೆ.
ಓಕೆ ಹ್ಞೂ ಹ್ಞೂ
ಗಲಾಟೆಯಾಗಿದೆಯೋ ಇಲ್ಲೋ ಅಂತ ಹೇಳೋದನ್ನು ನಾನು ಇನ್ನೂ ನೋಡಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಈಗ ತಾನೇ ಬರ್ತಾ ಇದ್ದೆ, ಬಟ್ ಅಲ್ಲಿ ಸ್ವಲ್ಪ ಜನ ಸೇರ್ಕೊಂಡಿದ್ರು, ಮಾತುಕತೆ ಆಗಿದೆ ಎಂಬಂತ ಮಾತು ಕೇಳಿ ಬರ್ತಾ ಇದೆ.
ತನಿಖೆಯ ಬಗ್ಗೆ ಕೇಶವ್ ಅವರೇ, ಇಲ್ಲಿವರೆಗೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ?
ನೋಡಿ, ಎಸ್ ಐ ಟಿ ಅವರು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ರು.
ಹ್ಞೂ
ಆದರೆ ಮೊನ್ನೆ ಸೋಮವಾರದ ಹೊತ್ತು ಆದಿತ್ಯ ಅವರ ರಜೆ ಇತ್ತು. ಸೋಮವಾರದ ಹೊತ್ತು ಆಗಿಬೇಕಾದ್ರೆ ಹತ್ತನೇ ಪಾಯಿಂಟಿಂದ ಪ್ರಾರಂಭ ಮಾಡಬೇಕಿತ್ತು, ಹನ್ನೊಂದನೇ ಪಾಯಿಂಟಿಂದ ಪ್ರಾರಂಭ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಮೂರು ಪಾಯಿಂಟ್ಗಳು ಮಾತ್ರ ಅಲ್ಲಿ ಉಳಿದಿದ್ವು. ಆದರೆ ಏನಾಯಿತು ಅಂತ ಹೇಳಿದ್ರೆ ಸಡನ್ ಆಗಿ ಅಲ್ಲಿ ಕಾಡಿನ ಮೇಲೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಆಯಿತು.
ಹ್ಞೂ ಹ್ಞೂ
ದೂರುದಾರ ಹೇಳಿದ ಮೇರೆಗೆ ಇವರು ಕಾಡಿನ ಕಡೆ ಹೋದ್ರು ಅಂತ ಹೇಳುವಂಥ ಮಾಹಿತಿ ನಮಗೆ ಮಾಧ್ಯಮದ ಮೂಲಕ ಮತ್ತು ಸಾರ್ವಜನಿಕ ವಲಯದಿಂದ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆ ಹೀಗೆ ಆಗ್ತಿದೆ ಅಂತ ಹೇಳುವಂಥದ್ದನ್ನು ನಾವು ಸ್ವಲ್ಪ ಗಮನಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಸ್ ಐ ಟಿ ಮೇಲೋ ಅಥವಾ ಎ ಸಿ ಅವರು ಮೇಲೋ ಅಂತ ಹೇಳುವುದನ್ನು ನಾವು ಸ್ವಲ್ಪ ವಿಮರ್ಶೆ ಮಾಡಬೇಕಾಗಿದೆ.
ಹ್ಞೂ
ಕಾನೂನು ಬಿಟ್ಟು ಏನು ದೂರುದಾರ ಹೂತು ಹಾಕಿದ್ದಾನೆ ಅಂತ ಹೇಳಿದರೋ ಅದನ್ನು ಬಿಟ್ಟು ಮೇಲ್ಗಡೆ ಹೋಗಿ ಅಲ್ಲಿ ಹೆಣಗಳು ಇದ್ದವೆ ಅಂತ ಹೇಳೋದನ್ನು ಮೇಲ್ಗಡೆ ಇದ್ದ ಹೆಣವನ್ನು ಇವರು ಕಟ್ಟಿಕೊಂಡು ಬಂದಿದ್ದಾರೆ.
ಹ್ಞೂ ಓಕೆ
ಬಹುಶಃ ಇದು ಕಾನೂನಿನಲ್ಲಿ ಎಷ್ಟು ಸಾಧ್ಯ ಇದೆ ಅಥವಾ ಇದು ಆದದ್ದು ಸರಿಯೋ ಎಂಬುದರ ಬಗ್ಗೆ ಇವತ್ತು ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ.
ಓಕೆ ಓಕೆ ಇದೀಗ ಇದೀಗ ಎರಡು ಎರಡು ಗುಂಪುಗಳ ನಡುವೆ ಸ್ವಲ್ಪ ಉದ್ವಿಗ್ನ ಪರಿಸ್ಥಿತಿ ಆಗ್ಬಿಟ್ಟಿದೆ ಧರ್ಮಸ್ಥಳ ಭಾಗದಲ್ಲಿ. ನೇತ್ರಾವತಿ ತೀರದ ಪ್ರದೇಶದಲ್ಲಿ ಉದ್ವಿಗ್ನ ಸ್ಥಿತಿ ಸದ್ಯಕ್ಕೆ ಇದೆ. ಹೋರಾಟಗಾರರ ನಡುವೆ ಒಂದು ಸಂಘರ್ಷ ಆಗಿರೋದು, ಗ್ರಾಮಸ್ಥರು ಮತ್ತು ಹೋರಾಟಗಾರರು ಎರಡು ಕಡೆಯ ಗುಂಪು ಜಮಾವಣೆಯಾಗಿದೆ. ಅಲ್ಲಿ ಪರಿಸ್ಥಿತಿ ಕೈಮೀರ್ತಾ ಇದೆ. ಪರಿಸ್ಥಿತಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಲಘು ಲಾಠಿ ಪ್ರಹಾರ ನಡೆದಿದೆ, ಲಾಠಿ ಚಾರ್ಜ್ ಮಾಡಿದ್ದಾರೆ. ಅಲ್ಲಿ ಪರಿಸ್ಥಿತಿ ಕಂಟ್ರೋಲ್ ಮಾಡುವ ಸಲುವಾಗಿ ಹರಸಾಹಸ ಪಡ್ತಾ ಇದ್ದಾರೆ ಪೊಲೀಸರು. ಹೋರಾಟಗಾರರು ಮತ್ತು ನೇತ್ರಾವತಿ ತೀರ ಭಾಗದ ಗ್ರಾಮಸ್ಥರ ನಡುವೆ ಆಗ್ತಿರ್ತಕ್ಕಂಥ ಕಥೆ ಇದು. ಬಹಳ ಬಹಳ ಉದ್ವಿಗ್ನ ಸ್ಥಿತಿಗೆ ಇದು ಹೋಗಬಹುದೇನೋ ನಮಗೆ ಗೊತ್ತಿಲ್ಲ. ಇದು ಶಾಂತಿ ಇರಲಿ ಅಂತ ನಾವು ಕೇಳಿಕೊಳ್ಳಬಹುದಷ್ಟೇ, ಶಾಂತಿ ಇರಲಿ ಅಂತ ಕೇಳಿಕೊಳ್ಳಬಹುದು. ಹೋರಾಟಗಾರರು ಹಾಗೂ ಗ್ರಾಮಸ್ಥರ ನಡುವೆ ಆಗ್ತಿರ್ತಕ್ಕಂಥ ಗಲಾಟೆ ಪೊಲೀಸರು ಹೇಗಾದರೂ ಮಾಡಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಲಾಠಿ ಬೀಸಿದ್ದಾರೆ ಪೊಲೀಸರು. ಆ ದೃಶ್ಯ ನೀವಿದೀಗ ಎಕ್ಸ್ಕ್ಲೂಸಿವ್ ಆಗಿ ಇಲ್ಲಿ ನೋಡ್ತಾ ಇದ್ದೀರಾ. ಹೋರಾಟಗಾರರು ಹಾಗೂ ಗ್ರಾಮಸ್ಥರ ನಡುವಿನ ಒಂದು ಗಲಾಟೆ ಆಗಿದೆ ಈ ಒಂದು ಭಾಗದಲ್ಲಿ, ನೇತ್ರಾವತಿ ತೀರ ಭಾಗದಲ್ಲಿ. ಪೊಲೀಸರು ಕಂಟ್ರೋಲ್ ಮಾಡಬೇಕು ಅಂತೇಳಿ ಹರಸಾಹಸ ಒಂದು ಕಡೆ ಪಡ್ತಾ ಇದ್ದಾರೆ.
ಇದ್ರ ಬಗ್ಗೆ ಇದ್ರ ಬಗ್ಗೆ ನಾನು ಕೇಶವ್ ಅವ್ರ ಒಂದು ಪ್ರಶ್ನೆ ಕೇಳಿಬಿಟ್ಟು ನಾನು ನಂತರದಲ್ಲಿ ನಂತರದಲ್ಲಿ ಲೋಕೇಶ್ವರ್ ಅವ್ರ ಬಳಿ ಹೋಗ್ತೀನಿ ನಾನು. ಕೇಶವ್ ಅವರೇ, ಈಗ ಇಲ್ಲಿ ಹೋರಾಟಗಾರರು ಹಾಗೂ ಗ್ರಾಮಸ್ಥರ ನಡುವೆ ಒಂದಷ್ಟು ಗಲಾಟೆ ಆಗ್ತಿದೆ ಅಂತ ಹೇಳಿ ಒಂದು ರೀತಿ ಒಂದು ಅನ ಅನಪೇಕ್ಷಿತ ಬೆಳವಣಿಗೆ ಅಲ್ವಾ ಇದು? ಅನಪೇಕ್ಷಿತ ಬೆಳವಣಿಗೆ ಅಲ್ವಾ ಇದು? ಬೇರೆನೇ ಮೆಸೇಜ್ ಕೊಟ್ಬಿಡಲ್ವಾ ಇದು? ನನಗೆ ಗೊತ್ತಿಲ್ಲ ಏನು ಕಾರಣಕ್ಕಾಗಿದೆ ಎಕ್ಸಾಕ್ಟಾಗಿ ಯಾರು ಹೇಳಿ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಿಮ್ಮನ್ನೇ ಕೇಳ್ತಾ ಇದ್ದೀನಿ.
ಖಂಡಿತವಾಗಿಯೂ
ಅನಪೇಕ್ಷಿತ ಒಂದು ಬೇಡದೇ ಇರತಕ್ಕಂಥ ಒಂದು ಘಟನೆ ಅಲ್ವಾ ಇದು ಅಂತ.
ಖಂಡಿತವಾಗಿಯೂ ಈ ಘಟನೆ ನಡಿಬಾರ್ದು. ಯಾಕೆಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಯೂಟ್ಯೂಬರ್ಸ್ ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ. ಯೂಟ್ಯೂಬರ್ಸ್ ಅಲ್ಲಿ ಬಂದು ಧರ್ಮಸ್ಥಳ ಗ್ರಾಮಸ್ಥರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು, ಧರ್ಮಸ್ಥಳ ಗ್ರಾಮವನ್ನು ಕೆಟ್ಟದಾಗಿ ಬಿಂಬಿಸುವಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ದೇವರ ಬಗ್ಗೆ ಮಾತನಾಡುವಂಥದ್ದು, ಇದು ನಾವಲ್ಲಿ ಗಮನಿಸ್ತಾ ಇದ್ದೇವೆ. ಆ ಯೂಟ್ಯೂಬರ್ಸ್ ಯಾರಿದ್ದಾರೋ ಅವರು ಇವತ್ತಿನ ತನಕ ಕ್ಷೇತ್ರದ ಬಗ್ಗೆ ಬೇಡದ ಅಪಪ್ರಚಾರವನ್ನು ಮಾಡಿಕೊಂಡೇ ಇದ್ದವರು.
ಓಕೆ
ಅಂಥವರ ಮೇಲೆ ಸಹಜವಾಗಿ ನಮ್ಮ ಸಹನೆಯ ಕಟ್ಟೆ ಒಡೆಯುವಂಥದ್ದು ಸಹಜ. ಗ್ರಾಮಸ್ಥರಿಗೆ ಕೇಳಿ ಕೇಳಿ ಸಾಕಾಗಿದೆ. ಸತ್ಯ ಸುದ್ದಿಗಳನ್ನು ಯಾವತ್ತೂ ಅವರು ಬಿತ್ತರಿಸುವುದಿಲ್ಲ. ಸಂಜೆ ಬಂದು ಒಂದನೇ ಗುಂಡಿಯಲ್ಲಿ ಹತ್ತು ಹೆಣ ಸಿಕ್ಕಿದೆ, ಎರಡನೇ ಗುಂಡಿಯಲ್ಲಿ ಹದಿನೈದು ಹೆಣ ಸಿಕ್ಕಿದೆ, ಇವತ್ತು ಮೇಲ್ಗಡೆ ಹೋಗಿದ್ದಾರೆ ಅಲ್ಲಿ ಹತ್ತು ಇಪ್ಪತ್ತೈದು ಹೆಣ ಸಿಕ್ಕಿದೆ ಅಂತ ಹೇಳುವಂತ ಸುದ್ದಿಯನ್ನು ಈ ಯೂಟ್ಯೂಬರ್ಸ್ ಹರಡ್ತಾ ಇದ್ದಾರೆ. ಅದಕ್ಕಾಗಿ ಪ್ರಶ್ನೆ ಕೇಳಿದಾಗ ಅವರೇ ನಮ್ಮವರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದರು ಅಂತ ಹೇಳುವಂತ ಮೆಸೇಜ್ ಬಂತು.
ಓಕೆ
ಹಾಗಾಗಿ ಇವತ್ತು ಅವರ ಮೇಲೆ ಸಹಜವಾಗಿ ಕಟ್ಟೆ ಹೊಡೆದು ಏನೋ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಯೂಟ್ಯೂಬರ್ಸ್ ಇದನ್ನು ಗಮನಿಸಬೇಕು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಿದ್ದೇನೆ.
ಫೈನ್.